ಈಗ ಕೆಲವೇ ವರ್ಷಗಳ ಹಿಂದೆ ಇಲ್ಲೆಲ್ಲ ಒಂದು ದೊಡ್ಡ ಒಂದು ಇದೇ ಆಗುತ್ತೆ, ಅಂದ್ರೆ ಬೆಂಕಿ ಬೀಳುವಂಥದ್ದು, ಫಾರೆಸ್ಟಿಗೆಲ್ಲ ಬೆಂಕಿ ಬಿದ್ದ್ಬಿಡುತ್ತೆ, ಇಲ್ಲೆಲ್ಲ ತುಂಬಾ ನೋವು ನಲಿವು ಆಗುವಂತ ಒಂದು ಸಿಚುವೇಶನ್ಸ್. ಅವಾಗ ನಿಮ್ಗೆ ಬೇರೆ ಬೇರೆ ತರ ಎಲ್ಲ ಸಂಕಷ್ಟಗಳು ಎದುರಾಗುತ್ತೆ.
ಹೌದು
ಸೊ ಆಗ ಅಮ್ಮ ನೀವು ಇಬ್ಬರೇ ಇದ್ದಂಥದ್ದು, ಆ ಒಂದು ಸಂಕಷ್ಟಗಳನ್ನೆಲ್ಲ ಎದುರಿಸುವಂತ ರೀತಿ ಯಾವ ತರ ಇತ್ತು ಸರ್? ಎಷ್ಟು ಕಷ್ಟ ಇತ್ತದು?
ಅದು ಹೇಗೆ ಅಂದ್ರೆ ಆ ಗಿಡಗಳ ಬೆಂಕಿ ಹತ್ಕೊಂಡು ಉರಿಯುವಾಗ ಬೇಗ ನಾವು ಜನರೇಟರ್ ಒಂದು ಆ ಕಾಲಕ್ಕೂ ಕಷ್ಟಪಟ್ಟು ಒಂದು ಜನರೇಟರ್ ತಗೊಂಡಿದ್ವಿ. ಆ ಜನರೇಟರ್ನ ಆನ್ ಮಾಡಿ ಆ ಪೈಪ್ ಹಿಡ್ಕೊಂಡು ಇದನ್ನ ಆರಿಸಿರೋದು. ಆಮೇಲೆ ಹೊಂಗೆ ಹಸಿ ಸೊಪ್ಪು ಇದೆಯಲ್ಲ, ಹಸಿ ಸೊಪ್ಪು ಇಟ್ಕೊಂಡು ಆ ನೆಲದ ಮೇಲೆ ಹೊಡೆದಿರೋದು ಆ ಜೀವನದಲ್ಲಿ ಯಾವ್ದು ಮರೆಯೋಕ್ಕಾಗಲ್ಲ. ಆ ಗಿಡ ಅನ್ನುವಂಥದ್ದು ಎಷ್ಟೋ ಜನಕ್ಕೆ ಗಿಡ ಮರ ಅನ್ನುವಂಥದ್ದು ಇದೇನ್ ಮರ ಗಿಡ ಅಂತ ಹೇಳ್ತಾರೆ. ಅದಕ್ಕೆ ನೀರೆರೆದು ನಾವು ಸಾಕಿ ಪೋಷಿಸಿ ಅದನ್ನ ಬೆಳೆದಾಗ ಮಾತ್ರ ಆ ವ್ಯಕ್ತಿಗೆ ಗೊತ್ತು ಆ ಗಿಡ ಏನು, ಅದರ ಸಂಬಂಧ, ಅದಕ್ಕೂ ಮನುಷ್ಯನಿಗೆ ಏನ್ ಸಂಬಂಧ ಅನ್ನುವಂಥದ್ದು ಅವನಿಗೆ ಮಾತ್ರ ಗೊತ್ತಾ ಕಷ್ಟ. ಹೊರಗಡೆ ನೋಡುವಾಗ ರಾಗಿ ಹೊಲ ಅಂತ ಹೇಳ್ತೀವಿ ಸರ್, ಅರ್ಜೆಂಟಾಗಿ ಹೋಗಿ ಆ ಹೊಲದಲ್ಲಿ ಒಂದ್ ಏನಾದ್ರೂ ಕುರಿನೋ ಇನ್ನೊಂದು ಏನಾದ್ರೂ ಮೇಯ್ದು ಬಿಟ್ರೆ ಆ ಹೊಲದ ಯಜಮಾನ ಅವನು ಬೈಯೋ ಇದಿದೆಯಲ್ಲ, ಏಳು ತಲೆಯನ್ನ ಕರೆದು ಬಿಡ್ತಾನೆ.
ಹೌದು,
ಕಾರಣ ಯಾಕಂದ್ರೆ ಅವನು ಜನ್ಮ ಎಲ್ಲ ಅದಕ್ಕೆ ಹಾಕಿ ಒದ್ದಾಡಿ ಸತ್ತಿರ್ತಾನೆ.
ಅಷ್ಟು ಸ್ಟ್ರಗಲ್.
ಸೊ ಹಂಗಾಗಿ ಮೊಟ್ಟೆ ಇಡೋ ಕೋಳಿಗೆ ಮಾತ್ರ ಗೊತ್ತಾ ನೋವು ಏನು ಅನ್ನುವಂಥದ್ದು.
ಹೌದು ಸರ್, ಅಂದ್ರೆ ಓಕೆ, ಇದನ್ನೆಲ್ಲ ಚೆನ್ನಾಗಿ ಹೇಳಿದ್ರಿ ಸರ್. ಈಗ ತಾಯಿದಂತೂ ಇದಾಯ್ತು. ಇನ್ನು ನೆಕ್ಸ್ಟು ಏನೇನ್ ಪ್ಲಾನ್ಸ್ಗಳು ನೀವು ಫ್ಯೂಚರ್ ಪ್ಲಾನ್ಸ್ ಅಂತ ಅಂದ್ಬಿಟ್ಟು ಏನೇನು ಹಾಕೊಂಡಿದ್ದೀರಿ? ಇವತ್ತೆಲ್ಲ ಯಾವುದೋ ಮುಹೂರ್ತ ಆಗ್ತಾ ಇತ್ತು, ಇದರಲ್ಲಿ ನಟನೆ ಮಾಡ್ತಾ ಇದ್ದೀರಾ ಅಥವಾ ನಿಮ್ಮ ಆಶೀರ್ವಾದ, ತಾಯಿ ಆಶೀರ್ವಾದ ತಗೊಂಡು ಹೋಗೋದಕ್ಕೆ ಬನ್ನಿ?
ಅಷ್ಟೇ, ಅವ್ರಿಗೆ ಒಳ್ಳೇದಾಗ್ಲಿ, ನಮ್ಮ ಚಿತ್ರರಂಗಕ್ಕೆ ಒಳ್ಳೇದಾಗ್ಲಿ.
ಹಾ ಸರ್.
ಈಗ ಒಂದು ಮಾಡೋದ್ ದೊಡ್ಡದಲ್ಲ, ಮಾಡೋದನ್ನ ನಾವು ಪರಾಮರಿಸಿ ಅದನ್ನು ನಡೆಸ್ಕೊಂಡು ಹೋಗೋದು. ಏನ್ ಹೇಳ್ತೀವಿ, ಮೈಂಟೆನೆನ್ಸ್. ಆ Maintenance important.
ಹೌದು ಸರ್.
ನೀವು ಮಾಡ್ಬಿಟ್ರು ನೀವು ಹೊಸದ್ರಲ್ಲೇನೆ ಎತ್ತೆತ್ತಿ ಹೋಗಿದ್ರು ಅಂತ ಹೇಳ್ತಾರಲ್ಲ, ಮಾಡ್ಬಿಟ್ಟು ಆಮೇಲೆ ಬಿಟ್ಬಿಟ್ರೆ ಅದಕ್ಕೆ ಮರ್ಯಾದೆ ಇರಲ್ಲ.
ಹೌದು.
ಅದು ನಿರಂತರ ಆಗ್ಬೇಕು, ಅದು ಸರಿ ಆಗ್ಬೇಕು, ಅದು ಶಿಸ್ತಿರ್ಬೇಕಾದ್ರೆ. ಉದ್ಯೋಗ ಏನು ಅಂತ ಕೇಳಿದ್ರೆ ಇದು ಉದ್ಯೋಗ ಅಲ್ವಾ ಮನುಷ್ಯನ್ಗೆ.
ಹೌದು ಸರ್. ಅಂದ್ರೆ ಮತ್ತೆ ಸಿನಿಮಾ ರಂಗಕ್ಕೆ ಬರುವಂತದ್ದು ಅಥವಾ ಏನಾದ್ರೂ ಬೇರೆ ಪ್ಲಾನ್?
ಸಿನಿಮಾ ರಂಗಕ್ಕೆ ಅದನ್ನೇ ನಾನು ಹೇಳ್ತಾ ಇದ್ದೀನಲ್ಲ, ಒಂದ್ಸರಿ ಬಂದ್ವಿ, ಸರಿ ಮಾಡಿದ್ವಿ ಒಂದಷ್ಟು.
ಹೌದು
ನಾವು ಯಾರನ್ನು ಏನನ್ನು ನಾನು ಹೇಳಲ್ಲ ಅದ್ರ ಬಗ್ಗೆ. ಏನು ನಮ್ಗೇನು ಒಂದು ಟೈಮ್ನಲ್ಲಿ ಸಿಗ್ಬೇಕಾದ ಪ್ರೋತ್ಸಾಹ ಸಿಗ್ಲಿಲ್ಲ ನಮ್ಗೆ ಅಷ್ಟೇ, ನಾವು ಬೇರೆ ಏನೇ ಹೇಳಕ್ಕಾಗಲ್ಲ.
ಹೌದು.
ಆಮೇಲೆ ನಾವೇ ಈ ಕಡೆ ಬಂದ್ಬಿಟ್ವಿ. ಇವತ್ತು ನಾವು ರಿಯಲ್ ಎಸ್ಟೇಟು, ವ್ಯವಸಾಯ, ಸ್ವಲ್ಪ ಮ್ಯೂಚುವಲ್ ಫಂಡ್ಸು, ಸೊ ಅದರೊಳಗೆ ಆಡಿಟಿಂಗು, ಪ್ರತಿ ಫೈನಾನ್ಷಿಯಲ್ ಇಯರು ಆದಾಯ ತೆರಿಗೆ ನಾವು ಕಟ್ಟಬೇಕು.
ಹ್ಮ್ ಹ್ಮ್
ಈಗ ಮಧ್ಯಮ ವರ್ಗದವ್ರದ ಆದಾಯ, ಕೆಳ ಮಧ್ಯಮ ವರ್ಗದವರ ಆದಾಯ, ಅತಿ ಶ್ರೀಮಂತನ ಆದಾಯ, ಅವನು ಎಲ್ಲಿಂದಾದ್ರೂ ಏನಾದ್ರೂ ಬ್ಯಾಲೆನ್ಸ್ ಮಾಡಿ ಮಾಡಿ ಹೇಗೋ ವ್ಯವಸ್ಥೆ ಮಾಡ್ತಾನೆ ಶ್ರೀಮಂತ.
ಹ್ಮ್.
ಅದು ಮಧ್ಯಮ ವರ್ಗದವ್ರು ಕಷ್ಟ ಆಗುತ್ತೆ. ಆಲ್ರೆಡಿ ಆದಾಯ ತೆರಿಗೆ ಕಟ್ಟಾಗಿರುತ್ತೆ, ಇನ್ನು ಈಚೆ ಕಡೆ ಬಂದು ಏನಾದ್ರೂ ಕೊಡ್ಬೇಕು, ಅದರಲ್ಲೂ ಆದಾಯ ತೆರಿಗೆ ಕಟ್ಟು. ಟೋಲ್ನಲ್ಲಿ ನಾವು ವೆಹಿಕಲ್ ಡ್ರೈವ್ ಮಾಡ್ಕೊಂಡು ಹೋಗ್ತಾ ಇದ್ವಿ. ಈ ಕಡೆ ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ಜೊತೆಲಿ ಇದು ಒಂದು ಆಡೆಡ್. 100 ಕಿಲೋಮೀಟರ್ ಅಂದ್ರೆ ಹೆಚ್ಚು ಕಡಿಮೆ ನಮ್ಗೆ 2 ಟೋಲ್ ಪ್ಲಾಜಾ ಸಿಗ್ಬೋದಾ?
ಎಸ್.
ಅಲ್ಲಿಗೆ ಹಂಗೆ ಹಾಕೊಂಡ್ಬಿಡ್ರಿ ನೀವು 150, 125 ಅಥವಾ 150, 300 ರೂಪಾಯಿ ಅದಕ್ಕೆ ಹೋಗೋ 300-400 ರೂಪಾಯಿ ಹೋಗ್ಬಿಡತ್ತೆ. ಒಂದು 300 ಕಿಲೋಮೀಟರ್ ದೊಡ್ಡ ಜರ್ನಿ ನಾವು ಮಾಡ್ಬೇಕು ಅಂದಾಗ ಅಲ್ಲಿಗೆ ನಿಮ್ಗೆ ಹೆಚ್ಚು ಕಡಿಮೆ 1200 1500 ರೂಪಾಯಿ ಆಗುತ್ತೆ.
1000.
1500 ರೂಪಾಯಿ ಎಷ್ಟು ಲೀಟರ್ ಪೆಟ್ರೋಲ್ ಎಷ್ಟು ಲೀಟರ್ ಡೀಸೆಲ್ ಅಂತ ನಾವು ಲೆಕ್ಕ ಮಾಡಿಬಿಟ್ರೆ ನಮ್ಮ ಪರಿಸ್ಥಿತಿಗಳು, ನಮ್ಮ ಆದಾಯಗಳನ್ನ ನಾವು ಎಲ್ಲಿ ಇಡೋದು, ಹೇಗೆ ಮಾಡೋದು, ಹೇಗೆ ನಾವು ಇದು ಮಾಡೋದು, ಜೀವನದಲ್ಲಿ ಹೆಜ್ಜೆ ಇಡೋದನ್ನು ಕೂಡ ಹಣ ಇದೆ. ಅದನ್ನು ಲೆಕ್ಕ ಮಾಡಿಕೊಂಡು ಬೇಕಾ ಬೇಡವಾ, ಯಾರೋ ಏನ್ ಮನೇಲೆ ಕುಂತಿಂಗೆ ಇರ್ತೀರ, ಏನ್ ಬೇರೆ ಕೆಲಸ ಇಲ್ವಾ ನಿಮ್ಗೆ ಅಂತ ಕೇಳಿ, ಅವ್ರಿಗೆ ಕೆಲಸ ಇಲ್ಲ ಅಂತ ನಿಮಗ್ ಕೇಳ್ತಾ ಇರ್ತಾರೆ.
ಹ್ಮ್ ಹ್ಮ್.
ಅದನ್ನ ನಾವು ಮರಿಬಾರ್ದು.
ಹೌದು.
ಮೊನ್ನೆ ಮೊನ್ನೆ ಇದನ್ನ ತಗೊಂಡೆ, ನಾವ್ ಹಿಂಗಿದೀವಿ, ನೀವೇನ್ ಹಿಂಗಿದ್ದೀರಾ ಅಂತ ಹೇಳ್ತೀವಿ. ಅವ್ರು ತಗೊಳ್ಳಿ, ಸ್ವಲ್ಪ ಕಾದ್ ನೋಡ್ರಿ, ತಗೊಂಡು ಆಡಿ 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 ಅವ್ರ ಬಾಯಿಂದಲೇ ಮಾತು ಬರುತ್ತೆ, ಅಯ್ಯೋ ಏನೋ ಒಂದು ತಗೊಂಡ್ವಿ, ಇದೊಂದು ದೆವ್ವ ಕಟ್ಕೊಂಡಾಗಿತ್ತು ಜೀವನದಲ್ಲಿ, ಸಾಕಾಗೋಯ್ತು ಅಂತ ನಾವು ಕೊಟ್ಬಿಟ್ವಿ ಅಂತ ಅವರೇ ಹೇಳ್ತಾರೆ.
ಮೇಂಟೆನೆನ್ಸ್ ಮಾಡೋದಕ್ಕೆ ಆಗ್ತಾ ಇಲ್ಲ.
ಸೊ ಅಲ್ಲಿವರೆಗೂ ನಾವು ಆ ಥರ ಬಿಟ್ಬಿಟ್ಟು ಅವ್ರು ಹಂಗ್ ಮಾಡಿದ್ರೆ, ನಾವು ಹೀಗೆ ಮಾಡಿದ್ರೆ ನಾವು ಸಮಾಜದಲ್ಲಿ ಬಾಳಕ್ ಯೋಗ್ಯರು ಅನ್ನುವಂಥ ಭಾವನೆ ಎಲ್ಲರಿಗೂ, ಯಾರಿಗೂ ಬರಬಾರ್ದು, ಬರ್ಲೇಬಾರ್ದು. ಆ ಭಾವನೆ ಬಂದ್ರೆ ನಾವು ನಮ್ಮತನನ, ನಮ್ಮದನ್ನ ಎಲ್ಲಾನು ನಾವು ಕಳ್ಕೊಂಡು, ಎಲ್ಲಾನು ಕಳ್ಕೊಂಡು.
ಹೌದು ಸರ್. ಅಂದ್ರೆ ಈಗ ತಾಯಿ ಇದಾಗಿ ಒಂದು ವರ್ಷಗಳು ಕಳೆದೋಯ್ತು, ಹೆಂಗ್ ಬಂದೋಯ್ತು ಅನ್ನೋದೇ ಗೊತ್ತಿಲ್ಲ. ನಾವ್ ಇದೇ ವರ್ಷದಲ್ಲಿ ಇಲ್ಲೆಲ್ಲನ ಏನು ಮೇ ತಿಂಗಳಲ್ಲಿ ಅನ್ಸುತ್ತೆ, 2023 ಮೇ ತಿಂಗಳಲ್ಲಿ ಇಲ್ಲೆಲ್ಲ ದೊಡ್ಡ ಜಾತ್ರೆ ತರ ಆಗೋಗ್ಬಿಟ್ಟಿತ್ತು ಸರ್. ಎಲ್ಲ ಅಮ್ಮನೂ ಕೂಡ ಅಲ್ಲೇ ಕೂತ್ಕೊಂಡಿದ್ರು, ಅಲ್ಲಿ ಕೂತ್ಕೊಂಡಿದ್ರು, ಒಂಥರ ಆ ಸಂಭ್ರಮ ನೋಡೋದಕ್ಕೆ
ಮನೇಲೆ ಬಂದೆ ಅಲ್ಲಿ ಇದಕ್ಕೆ ನೋಡಿ ಎಲ್ಲರಿಗೂ ಟಾಟಾ ಮಾಡೋರು.
ಟಾಟಾ ಮಾಡೋರು. ಸೊ ಅಲ್ಲೆಲ್ಲ ಬಂದು ನಾವೆಲ್ಲ ಅಲ್ಲಿ ಕುತ್ಕೊಂಡು ಮಾತಾಡಿ ಎಷ್ಟು ಒಂಥರ ಸಂಭ್ರಮಾಚರಣೆನೇ ಇತ್ತು. ಒಂದು ವರ್ಷಗಳು ಹೆಂಗ್ ಕಳೆದೋಯ್ತು ಅಂತಾನೆ ಗೊತ್ತಿಲ್ಲ ಸರ್. ಸೊ ಇವತ್ತಿಗೂ ಏನಾದ್ರು ಆತರ ಅಂದ್ರೆ ಇಲ್ಲ ಅನ್ನೋ ಫೀಲ್ ಬರ್ತಾ ಇದೆಯಾ, ಅಥವಾ ಇಲ್ಲ ನನ್ ಜೊತೆನೇ ಇದ್ದಾರೆ?
ತುಂಬಾನೇ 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 ಅವ್ರಿಗೆ ಇಲ್ಲ, ಆದ್ರೆ ಅವ್ರು ಇದ್ದಾರೆ.
ಹ್ಮ್ ಹ್ಮ್ ಹ್ಮ್.
ನಮ್ಮ ಭಾವನೆಗಳೆಲ್ಲ ಅವರಿದ್ದಾರೆ.
ಹೌದು ಸರ್.
ಆ ಭಾವನೆಗಳಲ್ಲಿ ಭಾವನೆಗೂ ಅವ್ರು ಸ್ಪಂದಿಸ್ತಾ ಇದ್ದಾರೆ. ನಾನು ಅದನ್ನ ಅರ್ಥ ಮಾಡ್ಕೊಂತ ಇದ್ದೀನಿ, ನನಗೆ ಅರ್ಥ ಆಗ್ತಾ ಇದೆ.
ಹೌದು ಹೌದು
ಅರ್ಥ ಆಗ್ಲಿಲ್ಲ ಅಂದ್ರೆ ಈ ಸ್ಮಾರಕನ ನಾನು ತಗೊಂಬರಕ್ ಆಗ್ತಾ ಇರ್ಲಿಲ್ಲ.
ಹೌದು ಸರ್.
ಮಯದಲ್ಲಿ ನನಗೆ ಒಂದು 3 ತಿಂಗಳು 6 ತಿಂಗಳು ರೆಸ್ಟ್ ಹೇಳಿದ್ದಾರೆ ಡಾಕ್ಟ್ರು. ಆಪರೇಷನ್ ಆಯ್ತು, ಅಪೆಂಡಿಸೈಟಿಸ್.
ಹ್ಮ್ ಹ್ಮ್
6 ತಿಂಗಳು ರೆಸ್ಟ್ ಹೇಳಿದ್ದಾರೆ, ಆದರೆ ನನಗೆ ರೆಸ್ಟ್ ತಗೊಳಕ್ ಆಗ್ತಾ ಇಲ್ಲ. ಕಬ್ಬಿಣದ ಮೆಶ್ ಹಾಕಿದ್ದಾರೆ ಒಳಗೆ.
ಹ್ಮ್ ಹ್ಮ್
ಆದರೂ ನಾನು ಯೋಗಾಸನ ಎಲ್ಲ ಏನು ಮಾಡಬೇಕು ಮಾಡ್ತೀನಿ. ಅದೇ ರೀತಿ ಯಾಕೆ ಅಮ್ಮ ಇದ್ದಾರೆ ಅಂತ ನಾನು ಭಾವಿಸ್ತೀನಿ ಅಂದರೆ, ತಮಿಳ್ನಾಡಿನಲ್ಲೂ ಒಂದು 9 ಬೆಡ್ ಹಾಸ್ಪಿಟಲ್ ಕಟ್ಟಿಸ್ತಾ ಇದ್ದಾರೆ. ಅಂದರೆ ಅರ್ಧ ಕನ್ಸ್ಟ್ರಕ್ಷನ್ ಮೇಲ್ ಬನ್ನಿ.
ಹ್ಮ್ ಹ್ಮ್
ಹಾಗಾಗಿ ನನಗೆ ಒಂದು ಏನೋ ಒಂದು ಕಾನ್ಸೆಪ್ಟ್ ಅಮ್ಮ ಹೇಳಿರೋದು, ಇದೆಲ್ಲ ಮುಗಿದ್ಮೇಲೆ ಪರ್ಸ್ನಲ್ ಲೈಫ್ ಕಾನ್ಸಂಟ್ರೇಟ್ ಮಾಡ್ತೀವಿ.
ಹ್ಮ್
ಪರ್ಸ್ನಲ್ ಲೈಫ್ ನಾವು ನಮ್ಮ ನಂಬ್ಕೊಂಡಿರೋ ಜನ, ನನ್ನ ಹೆಂಡತಿ, ನನ್ನ ಮಗ.
ಹ್ಮ್
ಅದನ್ನೇ ನಮ್ಮಮ್ಮ ಹೇಳಿದ್ರು, ನಾವಿಲ್ಲಿ ಬಂದಾಗ ನೀನು ಪ್ರಾರಂಭದಲ್ಲಿದ್ದಾಗ ಇವರೆಲ್ಲ ಇವರೇ ನಿನ್ನ ಹೆಂಡತಿ ಆಗ್ತಾಳೆ, ಹುಟ್ಟೋನು ಇವನೇ ನಿನ್ನ ಮಗ ಆಗ್ತಾನೆ ಅನ್ನುವಂಥ ನೀನು ಕನ್ಸ್ಕೊಂಡಿದ್ಯಾ? ಇಲ್ಲ. ನೀನು ಇಲ್ಲಿ ಬಂದು ನಿನ್ನ ಜೊತೆಲಿರ್ತಕ್ಕಂಥವ್ರು ಯಾರ್ಯಾರು ನಿನ್ನ ಏಳಿಗೆ ಜೊತೆಲಿದ್ರು ಆದಷ್ಟು ನೀನು ನೆನ್ಸ್ಕೊ. 100 ಭಾಗ ನಾವು ಆಗದೆ ಇದ್ರು ಕೂಡ 75ರಿಂದ 80 ಭಾಗ ಆ ಕೃತಜ್ಞ ಮನೋಭಾವನೆ ಮನುಷ್ಯನಿಗಿರ್ಬೇಕು.
ಹ್ಮ್
ಆ ಭಾವನೆಗೋಸ್ಕರನೇ ನನ್ನ ತಾಯಿಯವರು ತುಂಬಾನೇ ಒದ್ದಾಡ್ತಾರೆ.
ಹೌದು.
ಮದುವೆ ಆದ ನಂತರ ಹೆಂಡತಿ ಮಗ ಹೆಂಡತಿ ಮಗ ಅನ್ನುವಂಥದ್ದು ಎಷ್ಟು ಬೇಕಾಗೋಗ್ದಪ್ಪ, ನೀನು ಒಬ್ಬನಿಗೆ ಎಷ್ಟು ಬೇಕೋ ಅವ್ರ 2 ಜನಕ್ಕೆ ಎಷ್ಟು ಬೇಕು ಅಂತ ಕೇಳಿದ್ರು. ಎಲ್ಲ ಕೇಳ್ಕೊಡಿ, ಯಾಕೆ ಹೇಳ್ತಾ ಇದ್ದೀನಿ ಈ ಮಾತನ್ನ ಅಂತ ಹೇಳ್ಬಿಟ್ಟು.
ಹೌದು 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 ಸರ್.
ಆಯ್ತು ಸರಿ, ಏನಪ್ಪ 1 ಎಕರೆ ಬೇಕಾ? ಆಗ್ಲಿ, ಹಾರ್ಟ್ ಸಿಟಿ 1 ಎಕರೆ ಕೊಡು, ಕೊಟ್ಬಿಡು. ಆ ಕಾಂಪೌಂಡ್ ಹಾಕಿ, ಗೇಟ್ ಹಾಕಿ, ಅವ್ರಿಗೆ ಏನ್ ಸೌಲಭ್ಯ ಬೇಕೆಲ್ಲ ಮಾಡಿಕೊಟ್ಬಿಡು.
ಹ್ಮ್
ಆಮೇಲೆ ಉಳಿದಿದ್ದು ಇಲ್ಲಿ ಊಟ ಮಾಡಕ್ ಬೇಕಪ್ಪ ಅಂತ ಕೇಳಿದ್ರು. ಇಲ್ಲಿ ಊಟ ಮಾಡ್ತಾರ ಅವರು, ಇಲ್ಲಿ ಊಟ ಮಾಡ್ತಾರ ಅಂತ ಕೇಳಿದ್ರು.
ಹ್ಮ್
ಒಂದೇ ದ್ವಾರದಲ್ಲಿ ಮಾತ್ರ ಊಟ ಮಾಡಕ್ ಸಾಧ್ಯ?
ಹೌದು.
ಬೆಳಗಿನ ಊಟ, ಮಧ್ಯಾಹ್ನ ಊಟ, ಸಾಯಂಕಾಲ ಊಟ ಮೂರು ಸೇರಿ ಒಂದು ಹೊತ್ತು ಮಾಡಕ್ಕಾಗದೇ ಇರುವಂತ ಈ ಮನುಷ್ಯನ ಪರಿಸ್ಥಿತಿ. ಅಪ್ಪಿ ತಪ್ಪಿ ಬಾರಿ ಇಷ್ಟಪಟ್ಟು ಏನೋ ಒಂದು ಹೊತ್ತಿನ ಚೆನ್ನಾಗಿದೆ ಅಂತ ಊಟ ಮಾಡಿದ್ರೆ ಅಜೀರ್ಣ ಆಗುವಂತ ಪರಿಸ್ಥಿತಿ. ಇದನ್ನಿಟ್ಕೊಂಡು ನಾವು ಬಾಳ್ತಾ ಇದೀವಲ್ಲ, ಸ್ವಲ್ಪ ನಾವು ತಿನ್ನೋದ್ರಲ್ಲಿ ಇನ್ನೊಬ್ರಿಗೆ ಸ್ವಲ್ಪ ಕೊಟ್ಟು ತಿನ್ನೋಣ ಅನ್ನೋ ಬಂದ್ಬಿಡ್ತು ಅಂದ್ರೆ ನಾವು ಗೆದ್ಬಿಡ್ತೀವಿ. ಈಗ ಬೇಕಾಗಿರೋದು ದೇವರಾಣೆಗಳು ಇವತ್ತು ನಮ್ಮ ಮನೋಭಾವನೆಗಳು ಈ ರೀತಿ ಪರಿವರ್ತನೆಯಾಗಿ ತಿರುಗಲೇಬೇಕಾದ ಅನಿವಾರ್ಯತೆ ಇದೆ.
ಹ್ಮ್ ಹ್ಮ್
ಇದನ್ನೇ ನಮ್ಮಮ್ಮ ಹೇಳಿದ್ರು, ನೀನು ನಿನ್ನ ನಂಬಿರು. ಈಗ ಅವರು ಚೆನ್ನಾಗಿದ್ದಾರೆ, ನನ್ನ ನಂಬಿರೋರು ಎಲ್ಲಾ ಜನನೂ ಚೆನ್ನಾಗಿದ್ದಾರೆ, ಇದು ಚೆನ್ನಾಗಿದೆ.
ಹೌದು.
ನಾನು ಭಗವಂತನ ಹತ್ರ ಏನ್ ಬೇಡ್ಕೊಂತ ಇದ್ದೀನಿ ಅಂದ್ರೆ, ನಾನು ಚೆನ್ನಾಗಿದ್ದೀನಿ ಅಂತ ಹೇಳೋ ಬದಲು ಪರಮಾತ್ಮ ನೀನ್ ನೋಡ್ಕೋ,
ಹ್ಮ್ ನಮ್ಮ ಜೊತೆ ಹೌದು.
ನಾನು ನನ್ನ ನಂಬಿರೋರು ಎಲ್ಲರನ್ನೂ ಚೆನ್ನಾಗಿ ನೋಡ್ಕೊಳ್ಳುವಂತ ಶಕ್ತಿ ಕೊಟ್ಟು ಕಾಪಾಡ್ಬೇಕು.
ಅಷ್ಟೇ ಅಷ್ಟೇ ಅಷ್ಟೇ.